ರಾಜಕೀಯ ಅನ್ನೋದು ಸಾಧ್ಯತೆಗಳ ಕಲೆ. ಧೈರ್ಯವಂತನಾದವನು, ಶಕ್ತಿವಂತನಾದವನು, ಬುದ್ಧಿವಂತನಾದವನು ಇಲ್ಲಿ ಏನು ಬೇಕಾದರೂ ಸಾಧಿಸಬಹುದು ಅನ್ನೋ ಮಾತನ್ನ ನಾನು ಹೇಳ್ತಾ ಇಲ್ಲ. ಸ್ವತಃ DK Shivakumar ವಿಧಾನಸಭೆ ಅಧಿವೇಶನದಲ್ಲಿ ಇಂಥದ್ದೊಂದು ಮಾತನ್ನ ಹೇಳ್ಬಿಟ್ಟಿದ್ದಾರೆ. DK Shivakumar ಅವರಿಗೆ ಶಕ್ತಿ ಇಲ್ಲ, DK Shivakumar ಅವರ ಜೊತೆ ಶಾಸಕರಿಲ್ಲ, DK Shivakumar ಅವರಿಗೆ ಶಾಸಕರ ಬೆಂಬಲ ಇಲ್ಲ, DK Shivakumar ಅವರಿಗೆ ಹೈಕಮಾಂಡ್ ಅನ್ನ ರೀಚ್ ಮಾಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಹೀಗಂತ ಹೇಳಿ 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 DK Shivakumar ಅವರು ಸದ್ಯಕ್ಕೆ ರೋಷ್ ಹೋಗಿಬಿಟ್ಟಿದ್ರು. ಅಧಿಕಾರ ಹಸ್ತಾಂತರ ಅನ್ನೋ ಚರ್ಚೆ ಇದೆಯಲ್ಲ, power sharing ಅನ್ನೋ ಚರ್ಚೆ ಇದೆಯಲ್ಲ, ಈ ಚರ್ಚೆಗೆ DK Shivakumar ಇವತ್ತು ಸಿಗುತ್ತೆ, ನಾಳೆ ಸಿಗುತ್ತೆ, ನಾಡಿದ್ದು ಸಿಗುತ್ತೆ, ಆಚೆ ನಾಡಿದ್ದು ಸಿಗುತ್ತೆ, ದಿನಾ ಭರವಸೆಗಳೇ. 2.5 ವರ್ಷನೂ ಕಳೆದೋಯ್ತು, ಇನ್ನೇನು ಸದ್ಯ ಹತ್ರ ಬಂದ್ರೆ 3 ವರ್ಷನೂ ಕೂಡ ಕಳೆದೋಗುತ್ತೆ. ಇಂಥ ಸನ್ನಿವೇಶದಲ್ಲಿ DK Shivakumar ಅವರಿಗೆ ಈಗ ನಾನು ಏನು ಮಾಡಬೇಕು? ಅಧಿಕಾರವನ್ನ ಕಾಲಿಂದ ಒದ್ದು ಕಿತ್ಕೊಬೇಕಾ ಅಥವಾ ಹೈಕಮಾಂಡ್ ಮನವೊಲಿಸಿ ಕಿತ್ಕೋಬೇಕಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಂದ್ ಬಾರಿ ಹೋದ್ರು, 2 ಬಾರಿ ಹೋದ್ರು, 3 ಬಾರಿ ಹೋದ್ರು, 4 ಬಾರಿ ಹೋದ್ರು ಹೈಕಮಾಂಡ್ ಹತ್ರ. ರಾಹುಲ್ ಗಾಂಧಿ ಅವರು 1 to 1 ಮಾತುಕತೆ ಆಡೋದಕ್ಕೆ ಸಿಗ್ತಾ ಇಲ್ಲ. ಏನೇ ಮಾತಾಡೋದಿದ್ರು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನೇ ಭೇಟಿ ಮಾಡಬೇಕು. ಬೆಂಗಳೂರಿಗೆ ಬಂದಾಗೆಲ್ಲ ಏರ್ಪೋರ್ಟ್ ಇಂದ ಮನೆವರೆಗೂ, ಮನೆ ಸದಾಶಿವ ನಗರದ ಮನೆಯಿಂದ ಏರ್ಪೋರ್ಟ್ವರೆಗೂ ಹೋಗಿ ಬಂದಿದ್ದೇ ಆಯ್ತು. ಏನೇನೂ ಬದಲಾವಣೆ ಆಗಿಲ್ಲ, ಯಾವ ಸುಳಿವು ಕೂಡ ಇಲ್ಲ CM ಮಾಡ್ತಾರೋ ಬಿಡ್ತಾರೋ ಅನ್ನೋದ್ರ ಬಗ್ಗೆ. ಅಂತ DK Shivakumar ಈಗ ಅಂತಿಮ ಆಟಕ್ಕೆ ಬಂದಿದ್ದಾರೆ, ಕೊನೆ ಹಂತವನ್ನು ತಲುಪಿದ್ದಾರೆ. ಈ ಬಾರಿ ಏನಾದರೂ ಅಧಿಕಾರ ಕೊಟ್ಟಿಲ್ಲ ಅಂತ ಆದ್ರೆ, ತನ್ನನ್ನ ಈ ಬಾರಿ DCM ಹುದ್ದೆಯಿಂದ CM ಹುದ್ದೆಗೆ ಏರಿಸಿಲ್ಲ ಅಂತ ಆದ್ರೆ ನಾನು ಏನು ಮಾಡ್ತೀನಿ ಮುಂದೆ ಅನ್ನುವ ಸಂದೇಶವನ್ನ ಹೈಕಮಾಂಡ್ಗೂ Siddaramaiah ಅವರಿಗೂ ಸಚಿವ ಸಂಪುಟಕ್ಕೂ ರವಾನಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಬಾರಿಯ ಆಟ ಇದೆಯಲ್ಲ, ಇದನ್ನ ಅಂತಿಮ ಆಟ, ಕೊನೆ ಹಂತದ ಆಟ ಅಂತಾನೆ ಎಲ್ಲರೂ ಕೂಡ ಪರಿಗಣಿಸ್ತಾ ಇದ್ದಾರೆ. ಅದು DK Shivakumar ಅವರಿಗೂ ಗೊತ್ತು. ಹೈಕಮಾಂಡ್ ಅವರಿಗೆ ಸಂದೇಶ ರವಾನಿಸಬೇಕು ಅಂತ ಅಂದ್ರೆ ವೇಣುಗೋಪಾಲ್ ಅವರಿಗೋ, ಸುರ್ಜೇವಾಲಾ ಅವರಿಗೋ, ರಾಹುಲ್ ಗಾಂಧಿ ಅವರಿಗೋ, ಪ್ರಿಯಾಂಕಾ ಗಾಂಧಿ ಒಬ್ಬರು ಇವ್ರ ಕೈಗೆ ಸಿಗ್ತಾ ಇದ್ದಾರೆ. ಡೆಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಒಂದೆರಡು ಬಾರಿ ಪ್ರಿಯಾಂಕಾ ಗಾಂಧಿ ಅವನು ಭೇಟಿ ಮಾಡಿ ಬಂದಿದ್ದಾರೆ. ಇಂಥ ಸಂದರ್ಭದಲ್ಲಿ DK Shivakumar ಮತ್ತೆ Siddaramaiah ಅವರ ನಡುವೆ ನಿನ್ನೆ ವಿಧಾನಸಭೆ ಅಧಿವೇಶನದಲ್ಲಿ ಇಬ್ರು ಅಕ್ಕಪಕ್ಕನೇ ಕುಳಿತಿದ್ರು.
ವಿರೋಧ ಪಕ್ಷಗಳು ಕಾಂಗ್ರೆಸ್ ಅನ್ನ ಕಾಲೆಳಿತಾನ ಇದ್ವು. ಅಧಿಕಾರ ಹಂಚಿಕೆ, power sharing ಈ ವಿಚಾರ ಬಗ್ಗೆ ಏನ್ ಮಾತಾಡ್ತೀರಿ ಅಂತ ಕೇಳ್ತಾನೆ ಇದ್ವು. ಅಕ್ಕಪಕ್ಕ ಕುಳಿತದ್ದಂತ DK Shivakumar ಮತ್ತೆ Siddaramaiah ಅವರ ನಡುವೆ ಒಂದಿಷ್ಟು ಮಾತಾಗುತ್ತೆ. ವಿಧಾನಸಭೆ ಅಧಿವೇಶನದಲ್ಲಿ ಒಂದಿಷ್ಟು ಸ್ವಾರಸ್ಯಕರ ಚರ್ಚೆ ಆಗುತ್ತೆ. ಕೆಲವೊಮ್ಮೆ ಇದು ನಗೆಪಾಟಲಿಗೂ ಕೂಡ ಕಾರಣ ಆಗುತ್ತೆ. ಕಾರಣ ಏನು ಅಂತಂದ್ರೆ, Siddaramaiah ಅವರು ಹಾಲಿದ್ದಂಗೆ, DK Shivakumar ಅವರು ಸಕ್ಕರೆ ಇದ್ದಂಗೆ. ಸೊ ಹಾಲು ಸಕ್ಕರೆ ಸೇರಿ ಈಗ ಹಾಲಾಹಲ ಶುರುವಾಗಿದೆ ಅನ್ನೋ ಮಾತನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾರೆ. power sharing ವಿಚಾರ ಎಲ್ಲಿಗೆ ಬಂತು ಸ್ವಾಮಿ ಅನ್ನುವ ಚರ್ಚೆಯನ್ನು ಎತ್ತುತ್ತಾರೆ. ನಿನ್ನೆ ಅಧಿವೇಶನದಲ್ಲಿ ರಾಜ್ಯಪಾಲರ ವಂದನಾ ನಿರ್ಣಯದ ವೇಳೆ Siddaramaiah ಅವರು ಮಾತನಾಡ್ತಾ ಇರ್ತಾರೆ. ಅಕ್ಕಪಕ್ಕ ಕುಳಿತಿದ್ದಂತ DK Shivakumar ಅವ್ರನ್ನ Siddaramaiah ಅವರು ಕೇಳ್ತಾರೆ, DKಶಿ ಏನಪ್ಪಾ ಇದು ಹಾಲಾಹಲ ಅಂತ ಎಲ್ಲ ಮಾತಾಡ್ತಾರಲ್ಲ ಅಂತಾರೆ. ಆವಾಗ ಸದನ ಒಂದ್ ಹಂತಕ್ಕೆ ನಗೆಪಾಟಲಿಗೆ ಹೋದ್ರೂ ಕೂಡ DK Shivakumar ಎದ್ ನಿಂತು ಒಂದು ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡುವ ಕೆಲಸವನ್ನು ಮಾಡ್ತಾರೆ. ಏನು ಮಾಡಿದ್ರು DK Shivakumar? ಸ್ಪಷ್ಟ ಸಂದೇಶವನ್ನು ಏನ್ ಕೊಟ್ರು? ಎಲ್ಲದಕ್ಕೂ ಒಂದು ಮಿತಿ ಇದೆ, ಕಾಲವೇ ಉತ್ತರ ಕೊಡುತ್ತೆ. DK Shivakumar ಅವರು Siddaramaiah ಅವರ ಬೆನ್ನಿಗೆ ಯಾವ್ಯಾವಾಗ ನಿಂತಿದ್ದಾರೆ ಅನ್ನೋದು ಸ್ವತಃ Siddaramaiah ಅವ್ರಿಗೂ ಗೊತ್ತಿದೆ. Siddaramaiah ಅವರ ಬೆನ್ನಿಗೆ ಯಾವ್ಯಾವ ಪ್ರಕರಣದಲ್ಲಿ ನಾನು ನಿಂತಿದ್ದೀನಿ ಅನ್ನೋದು ಅವರಿಗೂ ಗೊತ್ತಿದೆ. ಏನ್ ಅವ್ರು ಮೆನ್ಷನ್ ಮಾಡ್ತಾ ಇರೋದು ಮೂಡಾ ಪ್ರಕರಣವನ್ನ. ಮೂಡಾ ಪ್ರಕರಣ ಬಂದಂತ ಸಂದರ್ಭದಲ್ಲಿ Siddaramaiah ಅವರ ಬೆನ್ನಿಗೆ ಬಲವಾಗಿ ನಿಲ್ತೀನಿ ಅಂತ ಇದೇ DK Shivakumar ಹೇಳಿದ್ರು. ಸೊ ಈಗ ನಂಬರ್ ಗೇಮ್ ಬಂತಲ್ಲ, DK Shivakumar ಅವ್ರ ಜೊತೆ MLAಗಳು ಇಲ್ಲವೇ ಇಲ್ಲ, ಅಷ್ಟಿಲ್ಲ ಇಷ್ಟಿಲ್ಲ, ಕೇವಲ 20 ಇದ್ದಾರೆ 30 ಇದ್ದಾರೆ ಅನ್ನೋ ಚರ್ಚೆಗೆ ಒಂದು ಸೀರಿಯಸ್ ಆದ ಅಥವಾ ಗಂಭೀರವಾದ ಉತ್ತರ ಕೊಡುವ ಪ್ರಯತ್ನವನ್ನ DK Shivakumar ನಿನ್ನೆ ಮಾಡಿದ್ರು. ಅಶೋಕ್ ಅವರ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೇಳ್ತಾರೆ DK Shivakumar, 100ಕ್ಕೆ 100ರಷ್ಟು Siddaramaiah ಅವರು ನನ್ನ ಪರವಾಗಿದ್ದಾರೆ, ನಾನು ಯಾವ್ಯಾವಾಗ ಅವ್ರ ಪರವಾಗಿ ನಿಂತಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಿದೆ. Siddaramaiah ಅವರು ಮಾತ್ರ ಅಲ್ಲದೆ 139 ಶಾಸಕರ ಬೆಂಬಲ ನನ್ನ ಜೊತೆ ಇದೆ ಅನ್ನೋದನ್ನ ಹೇಳ್ತಾನೆ. ಈ ಶಾಸಕರು ಇಲ್ಲ ಅನ್ನೋದಕ್ಕೆ ಉತ್ತರ ಕೊಡ್ಬೇಕಲ್ಲ, ಅದಕ್ಕೆ ಹೇಳ್ತಾರೆ ಶಾಸಕರು ಯಾವಾಗ ಬರಬೇಕು ಯಾವಾಗ ನನ್ನ ಜೊತೆ ಬರಬೇಕು ಅನ್ನೋದು ಗೊತ್ತಿದೆ. ಧೈರ್ಯವಂತನಾದವನು ಏಕಾಂಗಿಯಾಗಿ ಮುನ್ನುಗ್ತಾನೆ, ಯಾರದೇ ಬೆಂಬಲಕ್ಕಾಗಿ ಕಾಯಲ್ಲ, ಬೆಂಬಲವನ್ನ ಪಡ್ಕೊಳ್ಳೋದು ಕೂಡ ಅವನಿಗೆ ಗೊತ್ತಿದೆ ಅನ್ನುವ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡ್ತಾರೆ. ಅಂದ್ರೆ ಇದು ಹೈಕಮಾಂಡ್ಗೆ ರವಾನೆ ಮಾಡ್ತಾ ಇರುವ ಸಂದೇಶ. ಎಲ್ಲ ಶಾಸಕರು ಕೂಡ ನನ್ನ ಬಳಿ ಬರೋದಕ್ಕೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ ಅನ್ನೋ ಮಾತನ್ನು ಹೇಳ್ತಾರೆ. ಹಂಗಾದ್ರೆ ಏನು ಮಾಡಿದ್ರು?
ಒಂದ್ ಕಡೆ ವಿಧಾನಸಭೆ ಅಧಿವೇಶನ, ಇನ್ನೊಂದ್ ಕಡೆ ತಮ್ಮ ಸ್ವಕ್ಷೇತ್ರ Kanakapura ದಲ್ಲಿ Kanakotsava ನಡೀತಾ ಇದೆ. ಕಳೆದ ಒಂದು ವಾರದಿಂದ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಹೋಗಿ ಬಂದ್ರು. ಬಿಗ್ ಬಾಸ್ ವಿನ್ನರ್ ಗಿಲ್ಲಿಯಿಂದ ಹಿಡಿದು ಶಿವಣ್ಣ ದಂಪತಿವರೆಗೂ ಬಹುತೇಕ ಎಲ್ಲ ಸೆಲೆಬ್ರಿಟಿಗಳು ಕೂಡ ಈ Kanakotsava ದಲ್ಲಿ ಭಾಗಿಯಾಗಿದ್ರು. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದು ಇದು ದಿನಕ್ಕೊಂದು ಕಾರ್ಯಕ್ರಮಗಳು ನಡೀತಾನೆ ಇದ್ದಾವೆ. DK brothers ಅಣ್ಣತಮ್ಮನ ಆಯೋಜನೆ ಮಾಡಿದಂತ ಕಾರ್ಯಕ್ರಮ ಇದು. ಅಲ್ಲಿ ಒಂದಿಷ್ಟು ಶಾಸಕರಿಗೆ ಬರೋದಕ್ಕೆ DK Shivakumar ಆಹ್ವಾನವನ್ನು ಕೊಟ್ಟಿದ್ರು. 56 ಜನ ಶಾಸಕರು ನಿನ್ನೆ ಏಕಾಏಕಿ ಅಲ್ಲಿ ಕಾಣಿಸ್ಕೊಳ್ತಾರೆ. DK Shivakumar ಅವರಿಗೆ ಬೆಂಬಲ ಇಲ್ಲ ಅಂತ ಹೇಳ್ತಿದ್ರಲ್ಲ, ಈಗ ಆ ಬೆಂಬಲ ತೋರಿಸ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೈಕಮಾಂಡ್ಗೂ ಸಂದೇಶ ರವಾನೆ ಆಗ್ಬೇಕು, Siddaramaiah ಅವರಿಗೂ ಸಂದೇಶ ರವಾನೆ ಆಗ್ಬೇಕು. ಸೊ ಅದರಲ್ಲಿ ಮಂತರ್ಗೌಡ, ಕುದ್ಲೂರು ಉದಯ್, ಕುಣಿಗಲ್ ರಂಗನಾಥ್ ಇವರೆಲ್ಲರೂ, ಈ ಮಂಡ್ಯ ರವಿ ಗಣಿಗ ಎಲ್ಲರೂ ಕೂಡ ಇದ್ರು. ಬಹುತೇಕ ಅವರೆಲ್ಲರ ಹೆಸರನ್ನು ನಾನು ಹೇಳಲ್ಲ. 56 ಜನ ಏನ್ ಶಾಸಕರು ನಿನ್ನೆ ಅಲ್ಲೊಂದು ರಹಸ್ಯ ಭೇಟಿ ಮೀಟಿಂಗ್ ಕೂಡ ಆಯ್ತು, Kanakotsava ದಲ್ಲೂ ಕೂಡ ಭಾಗಿಯಾಗಿದ್ರು. ಹಾಗಾದ್ರೆ DK Shivakumar ಅವರಿಗೆ ಇಷ್ಟು ಧೈರ್ಯ ಬರೋದಕ್ಕೆ ಕಾರಣ ಏನು? ಯಾಕೆ ಏಕಾಏಕಿ DK Shivakumar ಇಷ್ಟು ಧೈರ್ಯ ತೋರಿಸ್ತಾ ಇದ್ದಾರೆ? ಅಧಿವೇಶನ ಏನೋ ಆಗುತ್ತೆ, ನಾಳೆ ನಾಡಿದ್ದು ಮುಗ್ದೋಗುತ್ತೆ ಅಧಿವೇಶನ. ಅಧಿವೇಶನ ಆದ್ಮೇಲೆ ರಾಜ್ಯ ಬಜೆಟ್ ಬರುತ್ತೆ ಮಾರ್ಚ್ ತಿಂಗಳಲ್ಲಿ. ರಾಜ್ಯ ಬಜೆಟ್ಗೆ ಬೇಕಾದ ಎಲ್ಲ ಸಿದ್ಧತೆಗಳು ಈಗಾಗಲೇ ನಡೀತಾ ಇದ್ದಾವೆ. ಮುಖ್ಯಮಂತ್ರಿಗಳು ಕೂಡ ರಾಜ್ಯ ಬಜೆಟ್ ಮಂಡನೆ ಸಂದರ್ಭದಲ್ಲಿ ಒಂದೆರಡು ತಿಂಗಳು ಅಧಿಕಾರಿಗಳ ಜೊತೆನೆ ಕೂತ್ಕೊಂಡು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅನ್ನೋದನ್ನ ನಿಗದಿ ಮಾಡುವಂತ ಪ್ರಸಂಗ ಕೂಡ ಇರುತ್ತೆ. ಅಧಿಕಾರಿಗಳ ಜೊತೆ 1-to-1 meeting ಕೂಡ ಇರುತ್ತೆ. ಅದರಲ್ಲಿ ಬ್ಯುಸಿ ಆಗಿದ್ದಾರೆ. ಒಂದ್ ಕಡೆ ಸದನ ನಡೀತಾ ಇದೆ, ಇನ್ನೊಂದ್ ಕಡೆ ಬಜೆಟ್ಗೆ ಸಿದ್ಧತೆ ಆಗ್ತಾ ಇದೆ, ಇನ್ನೊಂದ್ ಕಡೆ Kanakotsava. ಸೊ ಹಂಗಾದ್ರೆ DK Shivakumar ಇಷ್ಟು ಧೈರ್ಯ ಮಾಡೋದಕ್ಕೆ ಕಾರಣ ಏನು ಅನ್ನೋದು ಎಲ್ರಿಗಿರುವಂತ ಕುತೂಹಲ. ಮೊನ್ನೆ ತಾನೇ ಶಿವಮೊಗ್ಗಕ್ಕೆ ಹೋಗಿದ್ರು. ಅಧಿವೇಶನ ಪ್ರಾರಂಭ ಆಗ್ತಾ ಇದ್ದ ಹಂತದಲ್ಲಿ ಒಂದು ವಾರ ಆಯ್ತು. ಶಿವಮೊಗ್ಗದಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ, ತರಳಬಾಳು ಹುಣ್ಣಿಮೆ ಕಾರ್ಯಕ್ರಮ ಅಂತ. ತರಳಬಾಳು ಮಠ ಈ ಕಾರ್ಯಕ್ರಮವನ್ನ ಆಯೋಜಿಸಿ DK Shivakumar ಅವನ್ನ ಚೀಫ್ ಗೆಸ್ಟ್ ಆಗಿ ಕರೆದಿರುತ್ತೆ. ಅಲ್ಲಿಗೆ BL Santosh ಬರ್ತಾರೆ. BL Santosh ಯಾರು ಏನು ಅಂತ ನಿಮ್ಗೆ ಗೊತ್ತಿದೆ, ನಾನು ಅವ್ರ ಬಗ್ಗೆ ಹೇಳಕ್ ಹೋಗಲ್ಲ. BL Santosh ಕರಾವಳಿ ಭಾಗದಲ್ಲಾಗ್ಲಿ ಮಲೆನಾಡ ಭಾಗದಲ್ಲಿ ಆಗ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಜವಾಗಿ ಸಣ್ಣ ಕಾರ್ಯಕ್ರಮ ಕರೆದ್ರೂ ಕೂಡ ಬರ್ತಾರೆ. ಈ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ರು. ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ DK Shivakumar ಮತ್ತೆ ಸಂತೋಷ್ ಜಿ ಅವರ ನಡುವೆ ಒಂದಿಷ್ಟು ರಹಸ್ಯ ಮಾತುಕತೆಗಳು ನಡೆದಿದ್ದಾವೆ ಅನ್ನೋದು ಈಗಿರುವಂತ ಗುಮಾನಿ ಅಥವಾ ಇನ್ಸೈಡ್ ಮಾಹಿತಿ. DK Shivakumar ಮತ್ತೆ ಇದೇ ಸಂತೋಷ್ ಜಿ 1 ಗಂಟೆಗಳ ಕಾಲ ಮಾತುಕತೆ ಆಡಿದ್ರಂತೆ. ರಾಜ್ಯ ರಾಜಕಾರಣ, DK Shivakumar ಅವರಿಗೆ ಸಿಗ್ತಕ್ಕಂಥ ಸ್ಥಾನಮಾನ, ಅಥವಾ ಈ ಹಿಂದೆನೇ ಒಂದು ಚರ್ಚೆ ಇತ್ತು ಬೆಳಗಾವಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಕಳೆದ ಡಿಸೆಂಬರ್ನಲ್ಲಿ 40 ಜನ ಶಾಸಕರು ಇನ್ನೇನು ಹೊರಟೇ ಬಿಟ್ರು DK Shivakumar ಅವ್ರ ಜೊತೆ ಅಂತ ಮಾತಿತ್ತಲ್ಲ, ಅಮಿತ್ ಶಾ ಅವರ ಜೊತೆ ಕೂಡ ಒಂದು ಮಾತುಕತೆ ಆಗಿದೆ ಅನ್ನುವ ಮಾತಿತ್ತಲ್ಲ.
ಅದಕ್ಕೆ ಪುಷ್ಟಿ ಅನ್ನುವಂತೆ ಈ ಎರಡನೇ ಮೀಟಿಂಗ್ ಶಿವಮೊಗ್ಗದಲ್ಲಿ BL Santosh ಅವರ ಮೀಟಿಂಗ್ ಅಂತ ಹೇಳ್ತಾ ಇದ್ದಾರೆ. ಸೊ ಹಂಗಾದ್ರೆ ರಹಸ್ಯವಾದ ಭೇಟಿ ಅಲ್ಲೇ ಉಳಿದಿಲ್ಲ, ವೇದಿಕೆಯಲ್ಲೂ ಕೂಡ ಇಬ್ರು ನಾಯಕರು ಕಾಣಿಸ್ಕೊಂಡ್ರು, BL Santosh, DK Shivakumar. Lakshmi Hebbalkar ಕೂಡ ಜೊತೆಗಿದ್ರು ಆ ಸಂದರ್ಭದಲ್ಲಿ, ಶಿವಮೊಗ್ಗದ ಸಂಗಮೇಶ್ ಜೊತೆಗಿದ್ರು, ಶಿವಮೊಗ್ಗದ MLAಗಳೆಲ್ಲರೂ ಕೂಡ ಬಹುತೇಕ ಇದ್ರು ಕಾರ್ಯಕ್ರಮದಲ್ಲಿ. ಈ ಭೇಟಿ DK Shivakumar ಅವರ ಈ ಮಟ್ಟದ ಒಂದು ರೆಬಲ್ಗೆ ಅಥವಾ ದಾಳಕ್ಕೆ ಕಾರಣ ಆಗಿದೆ ಅಂತ ಈಗ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಹಂಗಾದ್ರೆ DK Shivakumar ಬಿಜೆಪಿಗೆ ಹೋಗ್ಬಿಡ್ತಾರಾ? ಸಂತೋಷ್ ಜಿ ಅವ್ರ ಕಡೆಯಿಂದ ಒಂದಿಷ್ಟು ಮಾಹಿತಿ ಸಿಕ್ಕಿದೆ ಅಂತೆ, ಅಥವಾ ಒಂದಿಷ್ಟು ಭರವಸೆಗಳು ಸಿಕ್ಕಿದೆಯಂತೆ DK Shivakumar ಅವರಿಗೆ. ಅಂದ್ರೆ ಏಕಾಏಕಿ ನೀವು ಬನ್ನಿ ಅಂತ ಅನ್ನೋದಕ್ಕಿಂತ ನಮ್ಮ ನಾಯಕರ ಜೊತೆ ಮಾತಾಡೋಣ, ಹೊಸ ಅಧ್ಯಕ್ಷರಾಗಿ ನಿತಿನ್ ನಬೀನ್ ಆಯ್ಕೆಯಾಗಿದ್ದಾರೆ, ಇನ್ನೊಮ್ಮೆ ಗೃಹ ಸಚಿವರ ಜೊತೆ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವ್ರ ಜೊತೆ ಮಾತನಾಡೋಣ ಅನ್ನುವ ಒಂದು ಭರವಸೆ ಸಿಕ್ಕಿದೆಯಂತೆ. ಸೊ DK Shivakumar ಎಷ್ಟು ಮಟ್ಟಿಗೆ ಆ ಮಾತುಕತೆಗೆ ಒಪ್ತಾರೆ ಬಿಡ್ತಾರೆ ಅನ್ನೋದು ಅವ್ರಿಗಿರುವ ವಿಚಾರ. ಬಹುಶಃ DK Shivakumar ಅಂತ ನಿರ್ಧಾರ ಕೈಕೊಳ್ಳೋ ಸಾಧ್ಯತೆ ಕಡಿಮೆ ಈಗ. ಯಾಕೆಂದ್ರೆ ಬಿಜೆಪಿಗೆ ಹೋದ್ರೂ ಕೂಡ ಅಲ್ಲೇನು ಮುಖ್ಯಮಂತ್ರಿ ಮಾಡಿಬಿಡ್ತಾರೆ ಅನ್ನೋ ಭರವಸೆ ಇಲ್ಲ. ಯಾಕೆಂದ್ರೆ ಅಲ್ಲಿದ್ದಾರೆ ಬಿಡಬೇಕಲ್ಲ ಇವ್ರನ್ನ ಅಷ್ಟು ಈಸಿಯಾಗಿ ಮುಖ್ಯಮಂತ್ರಿ ಮಾಡೋದಕ್ಕೆ. ಉಪಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ಅದಕ್ಕೆ ಒಪ್ಕೊಳ್ಳೋದಕ್ಕೆ DK Shivakumar ಕೂಡ ತಯಾರಿಲ್ಲ, ಯಾಕೆಂದ್ರೆ ಇಲ್ಲೇ ಆ ಸ್ಥಾನ ಇದೆ. ಸೊ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇರೋದ್ರ ನಡುವೆ Siddaramaiah ಏನು ಸುಮ್ಮನೆ ಕೂತ್ಕೊಂಡಿದ್ದಾರಾ? Siddaramaiah ಅವರು ಕೂಡ ಕೇಂದ್ರದ ಮೇಲೆ ಒತ್ತಡವನ್ನು ಹಾಕ್ತಾನೆ ಇದ್ದಾರೆ, ಅಥವಾ ಹೈಕಮಾಂಡ್ ಮುಂದೆ ಒತ್ತಡವನ್ನು ಹಾಕ್ತಾನೆ ಇದ್ದಾರೆ, ತಕ್ಷಣವೇ ಸಂಪುಟ ವಿಸ್ತರಣೆ ಆಗಬೇಕು ಅನ್ನೋದು. ಹೈಕಮಾಂಡ್ ನಾಯಕರು ಮಾತ್ರ ಕಾದ್ ನೋಡೋ ತಂತ್ರವನ್ನೇ ಮಾಡ್ತಾ ಬಂದಿದ್ದಾರೆ. ಇನ್ನೂ ಕೂಡ 2 ಸ್ಥಾನ ಖಾಲಿ ಇದ್ದಾವೆ, ಸುಮಾರು 10 ಶಾಸಕರ ಸಚಿವರನ್ನ ಚೇಂಜ್ ಮಾಡಬೇಕು ಅನ್ನೋ ಮಾತಿದೆ, ಅದ್ಯಾವುದಕ್ಕೂ ಕೂಡ ಅಸ್ತು ಅಂತ ಹೇಳಿಲ್ಲ. ಸೊ ಈ ಹಗ್ಗ ಜಗ್ಗಾಟ ಏನಿದೆಯಲ್ಲ, CM DCM ಪ್ರತಿ ತಂತ್ರ ಪ್ರತಿತಂತ್ರ, ದಾಳಿ ಪ್ರತಿದಾಳಿ ಇವೆಲ್ಲವೂ ನಡ್ಕೊಂಡೇ ಬಂದಿದೆ. ಆದರೆ DK Shivakumar ಅವರ ಮನಸ್ಸಲ್ಲಿ ಒಂದಿದೆಯಂತೆ, ಈ ಬಾರಿ ಬಜೆಟ್ ಮಂಡನೆ ಆದ ನಂತರವಾದರೂ ನನ್ನನ್ನು ಮುಖ್ಯಮಂತ್ರಿಯಾಗಿ ಮಾಡಲೇಬೇಕು, ಇಲ್ಲ ಅಂತಂದ್ರೆ ನನ್ನ ದಾರಿ ಬೇರೆದ್ದೇ ಆಗಿರುತ್ತೆ ಅನ್ನುವ ಸೂಚನೆಯನ್ನ DK Shivakumar ಕೊಡ್ತಾ ಇದ್ದಾರೆ. ವೀಕ್ಷಕರೇ, ಇದ್ರ ಬಗ್ಗೆ ನಿಮಗೂ ಏನಾದರೂ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೇನೇ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you.
For business and personal promotions in SumanTV Kannada, please contact 9686376663.